ಆತ್ಮೀಯ ಗುರುಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಇದೇ ತಿಂಗಳು ಏಪ್ರಿಲ್ ಮೂವತ್ತರಂದು ಬ್ರಹ್ಮೈಕ್ಯ ಸದ್ಗುರು ಶ್ರೀ ಶ್ರೀ ಬಿಂದುಮಾಧವ ಮಹಾಸ್ವಾಮಿಗಳ ಎಪ್ಪತ್ತೆಂಟನೇ ಜಯ ಜಯಂತ್ಯುತ್ಸವದ ಅಂಗವಾಗಿ ಶ್ರೀ ಗುರು ಚೈತನ್ಯ ಮಂದಿರದಲ್ಲಿ ಪ್ರಾತಃ ಕಾಲ ಫಲಪಂಚಾಮೃತ ಸಹಿತ ಶತರುದ್ರಾಭಿಷೇಕ, ಸ್ವರ್ಣಪಾದುಕಾ ಪೂಜೆ, ಶ್ರೀ ಗುರುಗಳ ನೂತನ ರಜತ ವಿಗ್ರಹ ಸಮರ್ಪಣೆ, ಪೂಯಮಾನ ಹೋಮ, ಶ್ರೀ ರುದ್ರ ಘನಪಾರಾಯಣ, ಶ್ರೀ ಗುರುಗಳಿಗೆ ವಿಶೇಷ ಪೂಜಾರಾಧನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಸಂಜೆ ಶ್ರೀ ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ, ಅಖಂಡ ಭಜನಾ ಕಾರ್ಯಕ್ರಮ. ಈ ಎಲ್ಲ ಗುರುಸೇವೆಯಲ್ಲಿ ಗುರುಭಕ್ತರಾದ ತಾವುಗಳು ಸ್ವಕುಟುಂಬ ಪರಿವಾರ ಸಮೇತ ಶ್ರೀ ಸನ್ನಿಧಿಗೆ ಆಗಮಿಸಿ ಗುರುಕೃಪೆಗೆ ಪಾತ್ರರಾಗಲು ಕೋರಿದೆ. ಈ ಎಲ್ಲ ಕಾರ್ಯಕ್ರಮಗಳು ಪರಮಪೂಜ್ಯ ಶ್ರೀ ಶ್ರೀ ವಿಜಯಭಾರತಿ ಶರ್ಮಾ ಗುರುಗಳ ಉಪಸ್ಥಿತಿಯಲ್ಲಿ ಜರುಗುತ್ತದೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಆತ್ಮೀಯ ಸದ್ಭಕ್ತರೇ, ಶ್ರೀ ಕ್ಷೇತ್ರ ಬೆಲಗೂರಿನ ಶ್ರೀ ವೀರಪ್ರತಾಪ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಪರಮಪೂಜ್ಯ ಅವಧೂತ ಸದ್ಗುರು ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಮಹಾಸ್ವಾಮಿಗಳವರ ಎಪ್ಪತ್ತೆಂಟನೇ ವರ್ಷದ ಜಯಂತ್ಯುತ್ಸವದ ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ ಧಾರ್ಮಿಕ ಹಾಗೂ ವಿಶೇಷ ಕಾರ್ಯಕ್ರಮಗಳು ಏಪ್ರಿಲ್ ಮೂವತ್ತನೇ ತಾರೀಖು ಇದೇ ತಿಂಗಳಂದು ಮಂಗಳವಾರದ ದಿವಸ ಕ್ಷೇತ್ರದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಲಿದೆ. ಮುಖ್ಯವಾಗಿ ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬೆಳಗ್ಗೆಯ ಆರು ಗಂಟೆಯಿಂದ ಶುರುವಾಗಿ ಸಾಯಂ ಸಾಯಂಕಾಲ ಒಂಬತ್ತೂವರೆಯ ತನಕ ಕಾರ್ಯಕ್ರಮಗಳು ನೆರವೇರುತ್ತವೆ. ಇದರಲ್ಲೇ ಬೆಳಗ್ಗೆ ಪೂಯಮಾನ ಹೋಮ ಜೊತೆಗೆ ಶ್ರೀ ಗುರು ಚೈತನ್ಯ ಮಂದಿರದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಸದ್ಗುರುಗಳಿಗೆ ಶತರುದ್ರಾಭಿಷೇಕ ಹಾಗೂ ಷೋಡಶೋಪಚಾರ ಪೂಜಾ ಕಾರ್ಯಕ್ರಮಗಳು ಬೆಳಗ್ಗೆಯ ಸಂದರ್ಭದಲ್ಲಿ ಜರುಗುತ್ತೆ. ಅದಾದ ನಂತರದಲ್ಲಿ ಋಗ್ವೇದಿಯ ಪಂಚರುದ್ರ ಸೂಕ್ತದ ಘನಪಾರಾಯಣ ಅಂಥೇಳಿ ಆ ಪಾರಾಯಣವನ್ನು ಕೂಡ ರುದ್ರನ ಪ್ರೀತ್ಯರ್ಥವಾಗಿ ನಮ್ಮ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಷ್ಟೇ ಅಲ್ಲದೆ ಮುಖ್ಯವಾಗಿ ಗುರುಗಳ ಭಕ್ತರೆಲ್ಲರೂ ಕೂಡ ಸೇರಿ ಈ ವರ್ಷ ಗುರುಗಳಿಗೆ ನವರತ್ನ ಖಚಿತವಾದಂತಹ ಸುವರ್ಣ ಪಾದುಕೆಗಳನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಅತೀವವಾದಂತಹ ಹಂಬಲವನ್ನು ಇಟ್ಟುಕೊಂಡು ಸದ್ಭಕ್ತರೆಲ್ಲರೂ ಕೂಡ ಅದನ್ನು ಮಾಡಿಸಿ ಸಮರ್ಪಣೆ ಮಾಡಲಿದ್ದಾರೆ. ಹಾಗಾಗಿ ಸುವರ್ಣ ಪಾದುಕೆಗಳ ಸಮರ್ಪಣಾ ಕಾರ್ಯಕ್ರಮವು ಕೂಡ ಇದರಲ್ಲಿ ಮುಖ್ಯವಾಗಿ ನಡೆಯತಕ್ಕಂತಹ ಒಂದು ಕಾರ್ಯಕ್ರಮ. ಅಷ್ಟೇ ಅಲ್ಲದೆ ಗುರುಗಳ ರಜತ ಪ್ರತಿಮೆಯ ಲೋಕಾರ್ಪಣೆಯೂ ಕೂಡ ಈ ಒಂದು ಸಂದರ್ಭದಲ್ಲಿ ಆಗುವಂಥದ್ದು. ಇದು ಮುಖ್ಯವಾಗಿ ಅವತ್ತಿನ ದಿವಸ ಲೋಕಾರ್ಪಣೆಗೊಂಡ ನಂತರ ಅಡ್ಡಪಲ್ಲಕ್ಕಿಯ ಉತ್ಸವವು ಕೂಡ ಇದೇ ಮೂರ್ತಿಗೆ ಆಗುವಂಥದ್ದು. ಇಂತಹ ಅನೇಕ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡೀತಾ ಇವೆ. ಅಷ್ಟೇ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಗುರುಗಳ ಸ್ಮರಣಾರ್ಥವಾಗಿ ಅವತ್ತಿನ ದಿವಸ ಸಾಯಂಕಾಲ ವೆಸ್ಟರ್ನ್ ಮ್ಯೂಸಿಕ್ ಆದಂತಹ ಮೌತ್ ಆರ್ಗನ್ ಅಂಥೇಳಿ, ಆ ಮೌತ್ ಆರ್ಗನ್ನಿನ ಕರ್ನಾಟಕ ಶಾಸ್ತ್ರೀಯ ಪದ್ಧತಿಯಲ್ಲಿ ಅದರ ವಾದನವನ್ನು ಏರ್ಪಾಟು ಮಾಡಿದ್ದೇವೆ. ಇಂತಹ ಅನೇಕ ಕಾರ್ಯಕ್ರಮಗಳಲ್ಲಿ ಗುರುಸೇವೆಯಲ್ಲಿ ಭಗವದ್ಭಕ್ತರಾದಂತಹ ತಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಜೊತೆಗೆ ನಿಷ್ಠೆಯಿಂದ ಗುರುಸೇವಾ ತತ್ಪರರಾಗಿ ಭಾಗಿಯಾಗಿ ಸದ್ಗುರುವಿನ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಶ್ರೇಯೋವಂತರಾಗಿ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಆಮಂತ್ರಣವನ್ನು ತಿಳಿಸ್ತಾ ಇದ್ದೇವೆ. ಶ್ರೀ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮಗಳು ಈ ಒಂದು ನಿಟ್ಟಿನಲ್ಲಿ ರೂಪುಗೊಂಡಿವೆ. ಎಲ್ಲರೂ ಬಂದು ಭಾಗವಹಿಸಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಮತ್ತೊಮ್ಮೆ ತಿಳಿಸ್ತಾ ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಗುರುವಿನ ಕೃಪೆಗೆ ಪಾತ್ರರಾಗಿ. ಜೈ ರಘುವೀರ ಸಮರ್ಥ.